ಏನು ಗುರು ಆಕ್ಸಿಡೆಂಟ್ ಇದು, ಸರ್ರ ಗುದ್ದಿದವನೇ ಶಿಷ್ಯ. ಇವನು ಯಾರೋ ಶಿಷ್ಯ G9 ಇಡ್ತಾವ ನನಗ ನೀನು ಹೋಗ. ಗಾಡಿ ನೋಡಿದ್ರೆ ಕಣ್ಣಿಗೆ ಸಮಾಧಾನ, ವಾಯ್ಸ್ ಕೇಳಿದರೆ ಕಿವಿಗೆ ಸಮಾಧಾನ. ಅಣ್ಣ ನೋಡ್ತಾನೆ, ಚೆನ್ನಾಗಿ ನೋಡ್ತಾನೆ, ಒಂದು ನುಗ್ತೈತಿ, ಅದ್ರಾಗ ನಿಧಾನ ನುಗ್ಸೋಣ ನಮ್ದೊಂದು ಸ್ವಲ್ಪ. ಗಾಡಿಗಳೆಲ್ಲ ನಡ್ಕೊಂತ ಇದ್ದಾರೆ, RTO ಹೋದ್ರೆ ಚೆಕ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಓವರ್ ಸ್ಪೀಡ್ ಅನ್ನಪ್ಪ ನಮ್ಮ ಕರ್ನಾಟಕ ಗಾಡಿ ಅದು. ಹುಷಾರಪ್ಪ ಮಹಾರಾಷ್ಟ್ರ ಸೈಡು, ಎಲ್ಲಿ ಯಾವಾಗ ಯಾರು ಹಾಕಂತಾನೆ ಗೊತ್ತಲ್ಲ. ಮಹಾರಾಷ್ಟ್ರ ಹೈವೇಲಿ ಹೋಗ್ತಾ ಇದ್ವಿ. ಇನ್ನು ಇಲ್ಲಿಂದ ನಾಗ್ಪುರ ಇನ್ನೊಂದು 50 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಇದೆ, ಗೊತ್ತಿಲ್ಲ. ಸೊ ಜಸ್ಟ್ ಹಾಗೆ ಹೋಗುವಾಗ ಇದೊಂದು ಬಾವಿ ಕಾಣ್ತು, ರೋಡ್ ಸರಿಯಿಲ್ಲ ಅಂತೇಳಿ ಅಲ್ಲಿಂದ ಒಂದು 70-80 ಕಿಲೋಮೀಟ್ರ್ ಬಂದಮೇಲೆ ಈ ಬಾವಿ ಕಾಣ್ತು. ಸೊ ಜಸ್ಟ್ ಹಾಗೆ ಹೋಗ್ತಾ ಇದ್ದಲ್ಲ, ನೋಡೋಣ ಅಂತ ನಿಲ್ಲಿಸಿದೆ. ಸಖತ್ತಾಗಿತ್ತು, ನೀರು ಕುಡಿಬೋದು. ನಾವು ಕುಡಿತೀವಪ್ಪ, ನಾವು ನ್ಯಾಚುರಲ್ ಆಗಿರೋದನ್ನ ಬಿಡಲ್ಲ, ನಾವು ಕುಡಿತೀವಿ. ಹೂಗಳು ಸಹ ಸೂಪರಾಗಿತ್ತು. ಬಾರಣಿ ಮರ ನಿಜ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಈ ಥರ ಬಾರಣಿ ಮರ ನಾನು ನೋಡಿರೋದು, ಲೈಫಲ್ಲೇ ಫಸ್ಟ್ ಟೈಮ್. ಯಾಕಂದರೆ ಹಣ್ಣುಗಳು ಗಿಡದಾಗ ಇಲ್ಲೇ ಇಲ್ಲ, ಎಲ್ಲ ಕೆಳಗಡೆ ಬಿದ್ದಿದ್ದಾವೆ. ಅಕ್ಕಪಕ್ಕ ಹೊಲ್ದಾರು ಒಂದು ತಿಂದಾರೋ ಇಲ್ಲಪ್ಪ ಗೊತ್ತಿಲ್ಲ, 90% ಹಣ್ಣುಗಳೆಲ್ಲ ಬರೀ ಕೆಳಗಡೆ ಬಿದ್ದೋಗಿದ್ದಾವೆ. ಇಲ್ಲಿ ಮರ ನೋಡ್ತೀನಿ, ಒಂದು ಹಣ್ಣು ಇಲ್ಲ, ಒಂದು ನಾಲ್ಕೈದು ಅಷ್ಟೇ ಸಿಕ್ಕು. ಹೆಂಗಪ್ಪ ಅಂತ ನೋಡ್ತೀನಿ, ಕೆಳಗಡೆಗೆ ಹಣ್ಣುಗಳು ಬಿದ್ದಾವೆ. ಒಳ್ಳೆ ಹೆಂಗ್ ಗೊತ್ತಾ, ಈ ಮ್ಯಾಂಗೋ ರೆಡ್ ಹೆಂಗ್ ಗೊತ್ತಾ, ಈ ಪಿಂಕ್ ರೆಡ್ ಫಿನಿಶಿಂಗ್ ಬರುತ್ತಲ್ಲ, ಸಾಫಾಗಿರ್ತಾವಲ್ಲ, ಆ ಥರ ಹಣ್ಣುಗಳು. ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ, ನಿಮಗೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಸಖತ್ತಾಗಿದ್ದು, ತಗೊಳೋದು, ಒರ್ಸ್ಕೊಳ್ಳೋದು, ತಿನ್ನೋದು. ನೀವು ನಂಬಲ್ಲ, ಮಿನಿಮಮ್ 1-1.5 kg ಹಣ್ಣು ಸಿಕ್ಕಿದೆ ನಮಗೆ. ನನ್ನ ಲೈಫಲ್ಲೇ ಫಸ್ಟ್ ನೋಡಿದ ಬಾಳೆಹಣ್ಣಿ ಮರ. ಮತ್ತೆ ಈ ಥರ ನೋಡ್ತೀನಿ ಎಲ್ಲ ಗೊತ್ತಿಲ್ಲ ಮಹಾರಾಷ್ಟ್ರದಲ್ಲಿ. ಸೂಪರ್. ಇದನ್ನ ಯಾರು ನೆಟ್ಟಾರೋ ಪುಣ್ಯಾತ್ಗೀತಿನೋ ಪುಣ್ಯಾತ್ಮಕ ಗೊತ್ತಿಲ್ಲ. ಅವ್ರು ಅವಾಗಿನ ಕಾಲ ನೆಟ್ಟಿದ್ದು ನಾವು ಇವಾಗ ನೆನೆಸ್ತಾ ಇದೀವಿ. ಸೊ ಅದಕ್ಕೆ ಹೇಳೋದು, ಜೀವನದಲ್ಲಿ ಒಂದು ಗಿಡ ನೆಡ್ರಪ್ಪ ಅಂತೇಳಿ. ಅದು ನಮಗೋಸ್ಕರ ಅಲ್ಲ, ನೆಕ್ಸ್ಟ್ ನಮ್ಮ ಪೀಳಿಗೆಗೋಸ್ಕರ ಅಂತೇಳಿ ದೊಡ್ಡವ್ರು ಹೇಳೋದು. ಅದಕ್ಕೆ ಯಾವ ಪುಣ್ಯಾತ್ಮ ನೆಟ್ಟದ್ನೋ ಯಾವ ಪುಣ್ಯಾತ್ಗೀತಿ ನೆಟ್ಟದ್ಲೋ ಗೊತ್ತಿಲ್ಲ. ನಾವು ಇವತ್ತು ನೆನ್ಸಕತ್ತೀವಿ, ಅವ್ರು ನೆಟ್ಟೋಗಿರೋ ಮರದಾಗ ನಾವು ಹಣ್ಣು ತಿಂತಾ ಇದೀವಿ. ಅವ್ರ ಫ್ಯಾಮಿಲಿಯಲ್ಲಿ ಯಾರಾದರೂ ಇದ್ದರೆ ದೇವ್ರು ಚೆನ್ನಾಗಿಟ್ಟಿರಲಿ. ಸೂಪರಾಗಿತ್ತು ಹಣ್ಣು ಮಾತ್ರ, ಮತ್ತೆ ಸಿಗಲ್ಲ ಬಿಡ್ರಿ ಈ ಥರ ಮರ. ನನಗೆ ಸಿಕ್ಕಾಗ ಹೇಳ್ತೀನಿ. ನೆಕ್ಸ್ಟ್ ಹೆವಿ ಬಿಸಿಲು ಪ್ರೆಸೆಂಟ್ ಇವಾಗ 2:30 ಆಗಿದೆ ಮಧ್ಯಾಹ್ನ. ಎಲ್ಲಾದರೂ ಊಟಕ್ಕೂ ನಿಲ್ಲಿಸ್ಬೇಕು. ನಾಗ್ಪುರ್ ಹೈವೇಲಿ ನೀವೇನಾದರೂ ಬಂದರೆ ಒಂದು ಮರ ಸಿಗಲ್ಲ ಗುರು, ಒಂದು ಮರ. ಬೊಬ್ಬ ನೆರಳಂತ್ರ ನೀವು ಮರ್ತು ಬಿಡೋದೆ. ಒಂದು ಬೈಕ್ ನಿಲ್ಸಕ್ಕೆ ನೆರಳು ಸಿಗಲ್ಲ ಇಲ್ಲಿ. ಏನು ಗೊತ್ತಾ, ನೀವು ಬೈಕ್ ಹೊಡೆದು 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 ನಿಮಗೆ ಸುಸ್ತಾಗ್ಬಿಡ್ಬೇಕಷ್ಟೇ. ಏನು ಹೆಲ್ಮೆಟಲ್ಲಿ ಏನಾದ್ರು ಬ್ಲೂಟೂತ್ ಇದ್ದರೆ ಓಕೆ, ಇಲ್ಲ ಜೊತೆಗೆ ಯಾರಾದ್ರು ಬಂದಿದ್ರೆ ಓಕೆ, ಇಲ್ಲ ಅಂದರೆ ನೋಡಿ ಇವ್ರು ಹೆಂಗೆ ಬರ್ತಾರೆ ನೋಡಿ, ಅಡ್ಡ ಬಡ್ಡ ಅಡ್ಡ. ಇಲ್ಲಿ ಹೈವೇ ಕಾಣ್ರಲ್ಲ, ಇದು ನಿಮ್ಮ ಏರಿಯಾದಲ್ಲ, ಇದು ನಿಮ್ಮ ಮನೆ ಮುಂದ್ಗಡೆ ಇರೋ ರೋಡ್ ಮಾಡ್ಕೊಂಬಿಟ್ಟಿರಲ್ಲೋ, ನುಗ್ತಾರೆ ಸುಮ್ಮನೆ. ಬರ್ರಿ, ಇನ್ನೂ ಎಷ್ಟೋ ಇನ್ನೊಂದು 700 ಕಿಲೋಮೀಟ್ರ್ ರೈಡ್ ಮಾಡೋದೈತೆ ನಂದು. ಯಾವಾಗ ಹೋಗಿ ಮುಟ್ತೀನ ದೇವರಿಗೆ ಗೊತ್ತು. ಏನೋ ನಾಗ್ಪುರೇ ಮುಟ್ಟಿಲ್ಲ, ಏನು ನಾಗ್ಪುರ ಮುಟ್ಟಿ ಅಲ್ಲಿ ಊಟ ಗಿಟ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡಿ ನೈಟೆಲ್ಲ ಹೊಡೆಯೋದೇ ಇವತ್ತು. ನಾ ಜೊತೆ ತಗೊಂಬಂದು ಬೆಳಗ್ಗೆ ಮುಟ್ಬೇಕು ಪ್ರಯಾಗ್ರಾಜ್ ಅಷ್ಟೇ. ಫ್ರೆಂಡ್ಸ್, ನಿಮ್ಮ ಮುಂದೆ ಒಂದು ಹೈವೇ ಕಾಣ್ತಾ ಇದೆ ನೋಡಿ. ಸೊ ಅದು ಎಲ್ಲಿಂದ ಬಂದು ಏನು ಯಾವ ಹೈವೇಗಳು, ಸಿಕ್ಕಾಪಟ್ಟೆ ಹೈವೇಗಳು ಇದಾವಪ್ಪ ಇಲ್ಲಿ ಅಂದ್ರು. ನೋಡ್ರಿ ಏನು ಸಖತ್ತಾಗಿ ಕಾಣ್ತಾ ಇದೆ ಗೊತ್ತಾ. ನೀವು ನೋಡೋದಕ್ಕೂ ನಾವಿಲ್ಲಿ ನೋಡಿ ಎಂಜಾಯ್ ಮಾಡೋದಕ್ಕೂ ಸಖತ್ತಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ ಇಲ್ಲಿ, ಸೂಪರ್ ಆಗಿದೆ.
ಕೆಳಗಡೆಗೆ ಜೀವನ ನೋಡಿ, ಮೇಲ್ಗಡೆ ಹೈವೇ, ಕೆಳಗಡೆ ಜೀವನ ಕಟ್ಕೊಂಡಿದ್ದಾರೆ. ದಾವಣಗೆರೆ ಟು ಪ್ರಯಾಗ್ರಾಜ್ ಮಿನಿಮಮ್ ಅಂದ್ರೆ 4 ಫ್ಯೂಲ್ ಟ್ಯಾಂಕ್ ಬೇಕು, ಫುಲ್ ಟ್ಯಾಂಕ್. ಇದು ಯಾವುದೋ ಡಾಬಾ ಗೊತ್ತಿಲ್ಲ, ಊಟಕ್ಕೆ ನಿಲ್ಲಿಸಿದ್ದೀವಿ. ಊಟ ಮುಗಿಸ್ಕೊಂಡು ಹೋಗ್ಬೇಕು ಇವಾಗ. ಡಾಬಾನೋ ಏನೋ ಎತ್ತೋ ಗೊತ್ತಿಲ್ಲ. ಹೈವೇ ನೋಡಿ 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 ಜೀವನದಾಗೆ ಬೇಜಾರು ಬಂದ್ಬಿಡ್ತು. ಮುಂಚೆ ಹೈವೇ ಸಿಕ್ಕರೆ ಸಾಕಪ್ಪ ಅಂತಿದ್ವಿ, ಈಗ ಕಂಟಿನ್ಯೂಸ್ ಹೈವೇ ನೋಡಿ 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 ಹೈವೇನೇ ಬೇಜಾರಾಗೋಗ್ಬಿಡ್ತು. ಓಹ್, K22. ಇರೋ ಬರೋ ಟೋಲ್ಗಳನ್ನೆಲ್ಲ ನೋಡಿ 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 ಸಾಕಾಗೋಯ್ತು ಗುರು. ಕಾರ್ ತಂದುಬಿಟ್ರೆ ಬರೀ ಟೋಲ್ ಕಟ್ಟೆ ಸಾಕಾಗೋಗವನಪ್ಪ. ಮಿನಿಮಮ್ ಅಂದ್ರೆ ಒಂದು 3-3 ಸಾವಿರ ಟೋಲ್, ಒಂದು 6,000 ಬೇಕು ಅಂತ ಹೇಳ್ತಾರೆ ಟೋಲು. ನಮ್ಮ ಬೇಬಿ ಏನು ಕಟ್ಟಂಗಿಲ್ಲ, ಸುಮ್ಮನೆ ಹೋಗ್ತಾ ಇರೋದೆ. ಇದು ಯಾವುದೋ ಹೈವೇ ಬಂದಪ್ಪ. ಏನು ಹೈವೇಗಳಿದಾವೋ, ಏನು ಕಟ್ಟಿದಾರೋ, ಸುಮ್ಮ ಕಟ್ತವ್ರೆ ದುಡ್ಡು ವಸೂಲು ಮಾಡ್ತವ್ರೆ, ಕಟ್ತವ್ರೆ ದುಡ್ಡು ಕೀಳ್ತವ್ರೆ, ಕಟ್ಟೋದು ದುಡ್ಡು ಕೀಳೋದು. ಓ, ಟ್ರೈನ್ದಿದು. ಇನ್ನು 700 ಕಿಲೋಮೀಟ್ರ್ ಹೊಡಿಬೇಕು ಗುರು, 750 ಕಿಲೋಮೀಟ್ರ್ ಇದೆ. ಯಪ್ಪ, ಬೆಳಗ್ಗೆ ತನಕ ಬೈಕ್ ಹೊಡೆಯೋದಾಗ್ಬಿಡುತ್ತೆ ನಂದು. ಹೈವೇಯಿಂದ ಈ ಕಡೆ ಬಂದ್ವಿ, ಸಖತ್ತಾಗಿತ್ತು ರೋಡ್ ಮಾತ್ರ. ಗೊಬ್ಬರ ಆನ್ ಮಾಡೋದೇ ಮರ್ತುಬಿಟ್ಟೆ. ಏನು ಗುರು ಇದು, ಎಲ್ಲಿಗೆ ಕರ್ಕೊಂಬಂದಿದ್ದು? ಆ ಕಡೆ ಹೈವೇಯಿಂದ ತಗೊಂಬಂದು ಇಲ್ಲಿಗೆ ಬಿಡ್ತೈತೆ. ಏನೇನಪ್ಪ ಎಲ್ಲೆಲ್ಲಿ ಹೋಗ್ತೈತಿಬೋ ಏನು ಎತ್ತೋ ದೇವ್ರಿಗೆ ಗೊತ್ತು. ರೋಡ್ ಮಾತ್ರ ಬೆಣ್ಣೆ ಬೆಣ್ಣೆ ಇದ್ದಂಗೈತೆ. ಮಿಸ್ ಆಗಿ ನಾವು ಹೈವೇಗಿಂತ ಅಲ್ಲಿ ಆ ಕಡೆ ಲೆಫ್ಟಿಗೆ ಹೋಗ್ಬೇಕಾಗಿತ್ತು, ಆ ಕಡೆ ಹೋಗಿ ಇನ್ನೊಂದು ಹೈವೇ ಟಚ್ ಹೋಗ್ಬೇಕಾಗಿತ್ತು. ನಾವು ಹೈವೇಯಿಂದ ಸೀದಾ ಬಂದು ಯೂ ಟರ್ನ್ ತಗೊಂಡು ಅದು ಎಲ್ಲೆಲ್ಲೋ ಬಂತು, ಅದು ಲಾಂಗ್ ಬಂದು ಈ ಕಡೆ ಇಳಿಸ್ತು. ಇನ್ನೊಂದು ಏನು ಗೊತ್ತಾ, ಈ ರೋಡ್ ನೋಡ್ಬೋದಪ್ಪ, ಈ ರೋಡ್ ಎಷ್ಟೊತ್ತು ಬೇಕಾದ್ರೂ ನೋಡ್ಬೋದು ಕಣ್ಣಾಗೆ. ಟಾರ್ ರೋಡ್ ಇದು, ಸಿಮೆಂಟ್ ರೋಡ್ ಅಲ್ಲ ಇದು. ಕಣ್ಣಿಗೆ ಶಿಫ್ಟ್ ಆಗಲ್ಲ, ಆರಾಮಾಗಿ ಹೋಗ್ಬೋದು, ಏನೋ ಒಂಥರ ಮಜಾ ಬರುತ್ತೆ. ಅದು ಮೇಲ್ಗಡೆ ಇರೋದೆಲ್ಲ ಬರೀ ಸಿಮೆಂಟ್ ರೋಡೇ ಮರೆಯ. ಯಪ್ಪ, ಸಿಮೆಂಟ್ ರೋಡು ಹೆವಿ ಹೀಟು, ಭಾಳ ಕಷ್ಟ ಹೊಡೆಯೋದು, ತಲೆಗೆಟ್ಟೋಗುತ್ತೆ. ನೋಡಿ ಈ ರೋಡ್ ಆರಾಮ ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾವು ಮಿಸ್ ಆಗಿ ಅಲ್ಲಿ ಆ ಕಡೆ ಹೋಗೋಬಿಟ್ಟು ಹಿಂಗೆ ಹೋಗ್ಬಿಟ್ವಿ. ಸೀದಾ ಹೋಗೋದಾ, ಅಲ್ಲಿ ಇಳಿಬೇಕಾಗಿತ್ತು, ಹಿಂಗೆ ಬಂದೆ ನಾವು. ಅಲ್ಲಿ ಇಳಿಬೇಕಾಗಿತ್ತು, ಅಲ್ಲಿ ಇಳಿದು ಬಂದು ಹಿಂಗೆ ಕನೆಕ್ಟ್ ಆಗ್ಬೇಕಾಗಿತ್ತು. ನಾವು ಹೆಂಗೆ ಗೊತ್ತಾ, ಹೈವೇದಾಗ ಸೀದಾ ಹೋಗ್ಬಿಟ್ವಲ್ಲ, ಹೈವೇನೇ ಎಂಡ್ ಆಗ್ತದೆ, ಹೈವೇ ಎಂಡ್ ಆ ಕಡೆ ಹೋಗ್ಬಿಟ್ವಿ ನಾವು ಅಷ್ಟೇ. ಏನು ಭಾಳ ಅಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಹಬ್ಬ ಅಂದ್ರೆ ಹೋಗಿರೋದು. ಪುಣ್ಯಕ್ಕೆ ಇದೇ ರೋಡಪ್ಪ. ಅಯ್ಯೋ, ಇದು ಬರೀ 1 ಕಿಲೋಮೀಟ್ರ್ ಅಂತ. ಈ ಥರ ರೋಡ್ ಇದ್ರೆ ಹೊಡಿಬೋದಪ್ಪ. ಇದೊಂಥರ ಫುಲ್ ಸ್ಮೂತ್ ಚೆನ್ನಾಗಿದೆ ಒಂಥರ. ಸಿಮೆಂಟ್ ರೋಡ್ ಹೊಡೆಯೋದು ಕಷ್ಟ ಗುರು. ಅಪ್ಪ, ಇದೇ ರೋಡ್ ಥರ ಇರಲು. ಸಿಮೆಂಟ್ ರೋಡ್ ನೋಡಿ ನೋಡಿ ಸಾಕಾಗೋಗೈತೆ. 27 ಕಿಲೋಮೀಟರ್. Okay done. ಹಂಗೆ ಹಿಂಗೆ ಹಂಗೆ ಹಿಂಗೆ ಏನೇನೋ ಮಾಡಿ ಏನೇನೋ ಮಾಡಿ ನಾಗ್ಪುರ ಹತ್ರ ಬಂದವಪ್ಪ. ಬಾಂದ್ರ ಇಲ್ಲಿಂದ 87 ಕಿಲೋಮೀಟರ್. ಅಮ್ಮ, ಇಲ್ಲಿಂದ ಒಂದು 28 ಕಿಲೋಮೀಟ್ರ್ ಹೋಗ್ಬೇಕು ಇವಾಗ. ಹಿಂಗೆ ಗುರು ಆಕ್ಸಿಡೆಂಟ್ ಇದು, ಸರ್ರ ಗುದ್ದಿದವನೇ ಸಿಸ್ಸ. ಯಾಕಡೆ ಬಂದು ಗುದ್ದಿದವನು ಮರ ಅವನು, ಮಹಾರಾಷ್ಟ್ರ ಗಾಡಿ ಸರ್ರಾಗಿಟ್ಟವನೇ ಅಣ್ಣ. ಏನು ಇಷ್ಟೊಂದು ಕಾರ್ಗಳಿದಾವೆ, ಇಲ್ಲಿಂದನೇ ಟ್ರಾಫಿಕ್ಕಾ? ಈ ಥರ ರೋಡಾದ್ರೆ ಆರಾಮಾಗಿ ಹೊಡಿಬೋದಪ್ಪ, ಏನೋ ಒಂಥರ ಕಣ್ಣಿಗೆ ತಂಪು, ಸಮಾಧಾನ ಇರುತ್ತೆ. ಆ ಸಿಮೆಂಟ್ ರೋಡ್ ನೋಡಿ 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 ಕಣ್ಣೆಲ್ಲ ಬೆಳಕಾಗ್ಬಿಟ್ವು. ಆ ಮಹಾರಾಷ್ಟ್ರದಾಗ ಬರೀ ಸಿಮೆಂಟ್ ರೋಡೇ. ನಾಗ್ಪುರಿನ 18 ಕಿಲೋಮೀಟ್ರ್ ಇದೆ. ಮೋಸ್ಟ್ಲಿ ಮಹಾರಾಷ್ಟ್ರ ಇಲ್ಲಿ ಮುಗೀತನೋ ಗೊತ್ತಿಲ್ಲ, ಬಟ್ ಏನು ಬಂತೋ ಏನೋ, ಸಿಮೆಂಟ್ ರೋಡ್ ಒಂದು ಹೋಯ್ತು, ಸಮಾಧಾನ. ಏನು ಗುರು ಇದು, ಇಲ್ಲಿಂದನೇ ಟ್ರಾಫಿಕ್ಕಾ?
ಆಗ ಇವನು ಯಾರೋ ಶೀಶ G900 ತಗೊಂಬಂದ ಹೋಗ ನೀನು ಹೋಗ. G900 ಅಣ್ಣನಿಂದ ಹೋಗ್ಬಿಡೋಣ. ಅಣ್ಣ ಹೆಂಗೆ ಹೆಂಗೆ ತೋರ್ತಾನ ನಾನು ಹಂಗೆ ಹೋಗೋದು. ನಂಬರ್ ಪ್ಲೇಟ್ ಇಲ್ಲ ಅಣ್ಣಂದು. G900 ತೊಗೊಂಬಂದವನೆ. ಅಣ್ಣ ಹೆಂಗೆ ಹೊಡಿದ ನಂಗೆ ಹೊಡಿತೀನಿ. ಹಾಂ, ಅಣ್ಣ ನೋಡ್ತಾನೆ, ಚೆನ್ನಾಗಿ ನೋಡ್ತಾನೆ. ಒಂದು ನುಗ್ತೈತಿ ಅದ್ರಾಗ ನಿಧಾನ ಹೋಗ್ಸೋಣ ನಮ್ದೊಂದು ಸ್ವಲ್ಪ. SA ಪ್ರೊಜೆಕ್ಟ್ರು ಸಖತ್ತಾಗೈತಿ. My dream bike. ಹೊಡಿ ಬೈ, ಹೊಡಿ ಬೈ, ನಾ ಬರ್ತೀನಿ, ಹೊಡಿ ಬೈ ನಿನ್ನ ಜೊತೆ. ಹೊಡಿ ಬೈ, ಹೊಡಿ ಬೈ. ಕಣ್ಣಿಗೆ ಒಂಥರ ಕಿವಿಗೆ ಸಮಾಧಾನ ಸಿಗ್ತೈತಿ ನೀವು ಹೊಡಿತಿರೋದು ನೋಡಿದ್ರೆ. ಗಾಡಿ ನೋಡಿದ್ರೆ ಕಣ್ಣಿಗೆ ಸಮಾಧಾನ, ವಾಯ್ಸ್ ಕೇಳಿದ್ರೆ ಕಿವಿಗೆ ಸಮಾಧಾನ. ಬಂದೆ, ಬಾಯ್ ಬಾಯ್. ಏಯ್ ಏಯ್, ಬಂದ. ಏ ಮಜಾ ಮಜಾ ಮಜಾ. ಬಾಯ್. ನಿಂದು 900 cc ತಂದೆ, ನಂದು 150 cc. ಖುಷಿ ಆಯಿತು, bye. Door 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 door. ಹಾಂ, ಓಪನ್ ಓಪನ್, ಲಾಕ್ ಕರೋ, ಲಾಕ್. ಡೋರ್ ಓಪನ್, ಡೋರ್ ಓಪನ್. ಅದಾಗಿದ್ದು ವಿಷದಂಕ ಇವಾಗ ಇದೆಲ್ಲೋ ತಗೊಂಬಂದು ಈ ಕಡೆ ಬಿಡ್ತೈತೆ. ಅಲ್ಲ, ಗೊತ್ತಿಲ್ಲ ಗುರಿ ಇಲ್ಲ. ಇಷ್ಟತನಕ ಆ ಕಡೆಯಿಂದ ಈ ಕಡೆ ಬಂದ್ವಿ, ಈ ಕಡೆಯಿಂದ ಹಿಂಗೆ ಉಲ್ಟಾ ಡೈರೆಕ್ಷನ್. ಅಯ್ಯೋ ಶಿವ. ಬಟ್ ಇದೇ ರೋಡ್ ಇದ್ರೆ ಖುಷಿಯಪ್ಪ, ಸಿಮೆಂಟ್ ರೋಡ್ ಅಂದ್ಬಿಟ್ಟು. ನೋ ಲೇ, ನೀನು ಲಾರಿ ಹೊಡ್ಯಾಕತ್ತಿರೋದು ತಂದೆ, ಬೈಕಲ್ಲ ಅದು. ಮತ್ತೆ ಎಷ್ಟು? 2, 4, 6, 12, 14, 16 ವೀಲು. ಅಯ್ಯಪ್ಪ ಶ ಇದು ಯಾವ್ದೋ ಹೈವೇ ಬಂತಪ್ಪ. ಜೈ ಶ್ರೀರಾಮ್. ಎಲ್ಲಿ ಗಾಡಿದು? A48 Toofan ಗಾಡಿ. ಬಟ್ ಕೇಸರಿ ಬಾಡ ಕಟ್ಕೊಂಡ್ಬರೋದು ಆಲ್ಮೋಸ್ಟ್ ಕರ್ನಾಟಕ. ಕರ್ನಾಟಕದ ಬಿಟ್ಟರೆ ಬೇರೆ ಯಾರು ಕಟ್ಟಲ್ಲ ಬಾವುಟ ನಂಗೆ. ಬಗ್ಗೆ ಖುಷಿ ಅವನ. ಮಹಾರಾಷ್ಟ್ರದಾಗೆ ಕರ್ನಾಟಕ ಗಾಡಿಗಳು ಸಿಕ್ಕಾಪಟ್ಟೆ ಬರ್ತವೆ ಅಂತೇಳಿ. ನಮ್ಮ ಕರ್ನಾಟಕ ಜನ ಬಂದ್ರೆ ಒಂದು ಗತ್ತು. ಬನ್ನಿ ಪ್ರಯಾಗದಲ್ಲಿ ನೋಡೋಣ ಯಾರ್ಯಾರು ಸಿಗ್ತಾರೆ, ಏನು ಎತ್ತ. ಬೆಳಗ್ಗೆ ಸನ್ರೈಸ್ ನೋಡಿದ್ರಿ, ಇವಾಗ ಸನ್ಸೆಟ್ ನೋಡಿ. ನದಿಯಲ್ಲಿ ನೀರೇ ಇಲ್ಲಲ್ಲ ಗುರು ಇಲ್ಲಿ. Wow, super. ಬೆಳಗ್ಗೆ ಸನ್ರೈಸ್, ಇವಾಗ ಸನ್ಸೆಟ್. ಗುರು ಏನಿದು ಟೋಲ್ನಾಗ ಎಷ್ಟು ಜನ, ಎಷ್ಟು ರಶ.
ಅಯ್ಯಪ್ಪ, ಇದ್ಯಾವ್ದು ಗಾಡಿ ಇದು? ಇಲ್ಲಿ ನೋಡಿ, ಇಲ್ಲಿ ಹೆಂಗೈತೆ ಇದು. ಅಯ್ಯಪ್ಪ, ಏನಿದು ಶಿವ, ಫುಲ್ ಕ್ರೌಡ್ ಇದೆ. ಎಲ್ಲೆಲ್ಲೋ ಹೋಗ್ತಾ ಇದೀವಿ, ಎಲ್ಲೆಲ್ಲೋ ಹೋಗಿ ಸೂರ್ಯ ಆಪೋಸಿಟೇ ಬಂದ್ವಿ. ಇನ್ನೊಂದೇನು ಗೊತ್ತಾ, ಸೀನರಿ ಮಾತ್ರ ಐತಲ್ಲ, ನಾಗ್ಪುರ ಆದ್ಮೇಲೆ ಚೆನ್ನಾಗಿದೆ ನಾನು ಅನ್ಸಿದ್ದು. ಆಮೇಲೆ ನಾಗ್ಪುರಿಂದ ರೋಡ್ ಡೈವರ್ಟ್ ಆಗುತ್ತಲ್ಲ, ಸೊ ರೋಡ್ ಚೆನ್ನಾಗಿದೆ ನಾಗ್ಪುರಿಂದ. ಸೊ ನಾಗ್ಪುರ್ ತನಕ ಬರೀ ಸಿಮೆಂಟ್ ರೋಡ್ ನೋಡಿ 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 ತಲೆ ಗಿಮ್ಮಂದೋಗಿತ್ತು. ಇವಾಗ ಈ ರೋಡ್ ಬಂದ್ಮೇಲೆ ನಾವು ಕರ್ನಾಟಕದಲ್ಲೇ ಬೈಕ್ ಹೊಡಿತಾ ಇದ್ದೀನಿ ಅನ್ಸೋ ಫೀಲ್ ಬರ್ತೈತೆ. ಇದು ರೋಡ್ ಬೆಸ್ಟು, ಗಾಡಿನ ಸ್ವಲ್ಪ ಹೀಟ್ ಆಗಲ್ಲ, ಇದೊಂಥರ ಕೂಲ್ ಅಲ್ಲ, ಹಂಗಾಗಿ. ಸೊ ಫ್ರೆಂಡ್ಸ್, ಇವತ್ತು 10ನೇ ತಾರೀಕು, ಪ್ರೆಸೆಂಟ್ ಟೈಮ್ 7 ಗಂಟೆ ಆಗಿದೆ, 7:04 ಆಗಿದೆ. ಟ್ರಾಫಿಕ್ ನೋಡ್ರಿ ಎಷ್ಟು ಅಂದರೆ ಹೆವಿ ಟ್ರಾಫಿಕ್. ಸೊ ನಮ್ಮ ಕನ್ನಡದ ಸಿಕ್ಕಿದ್ರು. ಇವತ್ತು 10ನೇ ತಾರೀಕಿನ ನಾ ಹೇಳ್ತಾ ಇರೋದು. ಭಯ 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 ಆರಾಮ್ಸೆ. ಈಗ ನೋಡ್ರಿ ಗಾಡಿಗಳು ಹೆಂಗ್ ನಿಲ್ಸಿದಾರೆ, ಫುಲ್ ಟ್ರಾಫಿಕ್ ಅಂತ ಅಲ್ಲಿ. ಏನ್ ಗೊತ್ತಾ, ಇಲ್ಲಿ ನೋಡ್ರಿ ಗಾಡಿಗಳನ್ನೇ ಬಿಡ್ತಾ ಇಲ್ಲ ಇಲ್ಲಿ, ಹಿಂಗೆ ಹೋಗೋ ವರ್ಷ ಬಿಡ್ತಾ ಇರೋದು, ಬರೋವನ್ನ ಯಾವ ಬಿಡ್ತಾ ಇಲ್ಲ. ಪ್ರೆಸೆಂಟ್ ಎಷ್ಟಪ್ಪ ಅಂದರೆ 7:20ಕ್ಕೆ ನಿಂತ್ಕೊಂಡವರು 7:51ಕ್ಕೆ ಬಿಟ್ಟಿದ್ದಾರೆ. ಅರ್ಧ ಗಂಟೆ ಮೇಲಾಯ್ತು ನಿಂತ್ಕೊಂಡು. ರೀಲ್ಸಲ್ಲಿ ನೋಡ್ತಾ ಇದೀವಿ, ಅಲ್ಲಿ ನೋಡ್ತಾ ಇದೀವಿ, ಇವತ್ತು ಫೀಲ್ ಮಾಡ್ತಾ ಇದ್ದೀನಿ, ನಿಜ ಖುಷಿ ಆಗ್ತಾ ಇದೆ. ಏನ್ ಗೊತ್ತಾ, ಇದನ್ನೆಲ್ಲ ನೋಡಿ ಬರಬಾರ್ದು ಎಲ್ಲ, ಇಲ್ಲ ಬರಬೇಕು, ಅನುಭವಿಸ್ಬೇಕು ಇಲ್ಲಿ. ಇನ್ನು ಎಲ್ಲ ಇನ್ನು ಯಾವಾಗ ಅನುಭವಿಸಕ್ಕಾಗತ್ತೆ ಹೇಳ್ರಿ? ಇರೋದೇ ಒಂದು ಜನ್ಮ, ಅನುಭವಿಸ್ಬೇಕು ಇವಾಗ. ಸುಮ್ಮನೆ ಬಂದ್ವಿ ಸೀದಾ ಹೋದ್ವಿ ಮೈ ತಕೊಂಡು ಹೋದ್ವಿ ಅಂದ್ರೆ ಬೆಲೆ ಇರೋಲ್ಲ. ಕಷ್ಟಪಟ್ಟಾಗೆ ಯಾವುದಕ್ಕೊಂದು ಬೆಲೆ ಇರೋದದ. ಇದೇ ವಿಡಿಯೋ ಅಂತ ಸ್ವಲ್ಪ ಲೇಟ್ ಆಗ್ತಿರ್ತೀನಿ, ಬಟ್ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಕೊಡ್ತಾ ಇದ್ದೆ, ನೀವು ನೋಡ್ಬೇಕಾಗಿತ್ತು. ಸೊ ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಟಚ್ಚಲ್ಲಿ ಇರಿ. ಸೊ ಇದು ಯಾವುದೋ ಘಾಟ್ ಸೆಕ್ಷನ್ ಬಂದಿದೆ, ಸೂಪರ್ ಆಗಿದೆ ಘಾಟ್ ಮಾತ್ರ. ಅಕ್ಕಪಕ್ಕ ಜಾಲರಿ ಎಲ್ಲ ಕಟ್ಟಿದ್ದಾರೆ, ಮಣ್ಣು ಗಿಣ್ಣು ಬೀಳಬಾರ್ದು, ಪ್ರಾಣಿಗಳೇನೋ ಈ ಕಡೆ ಬರಬಾರ್ದು ಜಂಪ್ ಮಾಡ್ಕೊಂಡು ಅಂತೇಳಿ. ಸಖತ್ತಾಗಿದೆ ಘಾಟ್ ಮಾತ್ರ. ಸೊ ಪ್ರೆಸೆಂಟ್ ಟೈಮ್ ಇವಾಗ 9 ಗಂಟೆ. ಮತ್ತೆ ಟ್ರಾಫಿಕ್ ಜಾಮ್ ಸ್ಟಾರ್ಟ್ ಆಯ್ತಪ್ಪ ಇಲ್ಲಿ. ಯಾವ ಊರು ಏನೋ ಗೊತ್ತಿಲ್ಲ, ಫುಲ್ ಟ್ರಾಫಿಕ್ ಜಾಮ್ ಸ್ಟಾರ್ಟ್ ಆಗೈತೆ ಇವಾಗ ಮತ್ತೆ. ಗೊತ್ತಿಲ್ಲ ಇದು ಎಷ್ಟೊತ್ತಿರುತ್ತೆ ಏನೋ ಅಂತೇಳಿ. ಬೈ ಉಧರ್ ಸೆ ಜಾ ಸಕ್ತೆ ಕ್ಯಾ? ಉಧರ್ ಸೆ ಬೈಕ್ ಜಾ ಸಕ್ತೆ ನಾ?
रास्ता जा रहा नहीं।
रास्ता नहीं है।
उधर से रास्ते से चला जाओ।
चलेगा ना?
हाँ, जा रहा तो है।
ಓಕೆ ಆಯ್ತಲ್ಲ, ಇಲ್ಲ ಇದು ಯಾವ್ದೋ ಒಂದು ಹೋಗತಿ ಪ್ರಾಣಿ ಗೊತ್ತಲ್ಲ, ಹೈವೇ ಮುಟ್ಲಿದ್ರೆ ಮಾಡೋಣ ನಾವು. ಅಲ್ಲ ಹೋದ್ರೆ ರಿಟರ್ನ್ ಬರೋಂಬಿಡು. ಇಲ್ಲಿ ಪೆಟ್ರೋಲ್ ಬಂಕ್ಗೆ ಬಂದೀವಿ, ಇಲ್ಲಿ ಫುಲ್ ಕ್ಯೂ. ಬಾಪ್ರಿ, ಕಾರ್ಗಳಿಗೆ ಅದು. ಅಯ್ಯಪ್ಪ ಶಿವ. ಹಾಂ, ಫುಲ್ ಕರ್ದಿದ್ದು ಫುಲ್.
यहाँ 107 है।
ओ 107, वो वहाँ से 3 रुपये किलो। ओ राइट राइट, ज़्यादा है। सो 307। थोड़ा सा कम कर दो बस, थोड़ा सा।
मिला दे रहा हूँ।
हाँ, ರೌಂಡ್ ಅಪ್ कर दे। ಹಾಂ, 100 ರೂಪಾಯಿ, 100 ರೂಪಾಯಿ ಪೆಟ್ರೋಲ್ ಹಿಡೀತು. ಅಲ್ಲಿಗೆ 9.29. ಗಾಡಿಗೆ ಫಸ್ಟ್ ಟೈಮ್ ಇಷ್ಟು ಫಿಲ್ ಅಪ್ ಮಾಡಿಸ್ತಾ ಇರೋದು.
कितने डालो दोनों कहाँ कहाँ कार्ड का पेटीएम मशीन से लाभ मिला। देखो कार्ड में 34 30 रुपये।
ಬಾಯ್.
और उसके बाद मोबाइल में जेब में पड़ा है।